ನಮಸ್ಕಾರ ವೀಕ್ಷಕರೇ. ನಮ್ಮ ಭಾರತೀಯ ಪುರಾಣಗಳಲ್ಲಿ ಸ್ನೇಹಕ್ಕೆ ಒಂದು ವಿಶೇಷ ಸ್ಥಾನವಿದೆ. ಅಂಥದ್ದೇ ಒಂದು ಅದ್ಭುತ ಮತ್ತು ಪವಿತ್ರವಾದ ಸ್ನೇಹದ ಕಥೆಯನ್ನು ಇಂದು ನಾವು ಕೇಳೋಣ. ಇದು ದ್ವಾಪರ ಯುಗದಲ್ಲಿ ನಡೆದಿರುವ ಶ್ರೀಕೃಷ್ಣ ಮತ್ತು ಅವನ ಬಡ ಗೆಳೆಯ ಸುದಾಮನ ಕಥೆ. ಈ ಕಥೆ ಕೇವಲ ಸ್ನೇಹದ ಮಹತ್ವವನ್ನು ತಿಳಿಸುವುದಲ್ಲದೆ ಭಗವಂತನ ಕರುಣೆ ಮತ್ತು ಭಕ್ತಿಗೆ ಆತ ಹೇಗೆ ಸ್ಪಂದಿಸುತ್ತಾನೆ ಎಂಬುದನ್ನು ಕೂಡ ತೋರಿಸುತ್ತದೆ. ಬನ್ನಿ, ಆ ಹೃದಯಸ್ಪರ್ಶಿ ಕಥೆಯನ್ನು ನೋಡೋಣ. ಕೃಷ್ಣ ಮತ್ತು ಸುದಾಮರು ಗುರು ಸಾಂದೀಪನಿಯ ಆಶ್ರಮದಲ್ಲಿ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದರು. ಶ್ರೀಕೃಷ್ಣನು ರಾಜಕುಮಾರನಾಗಿದ್ದರು, ಸುದಾಮನು ಬಡ ಬ್ರಾಹ್ಮಣನ ಮಗನಾಗಿದ್ದರು. ಇಬ್ಬರು ನಡುವೆ ಯಾವುದೇ ಭೇದವಿರಲಿಲ್ಲ. ಅವರು ಜೊತೆಯಾಗಿ ಆಟವಾಡುತ್ತಿದ್ದರು, ಗುರುಗಳ ಸೇವೆ ಮಾಡುತ್ತಿದ್ದರು ಮತ್ತು ಜ್ಞಾನವನ್ನು ಹಂಚಿಕೊಳ್ಳುತ್ತಿದ್ದರು. ಸುದಾಮನು ಬಡತನದಿಂದ ಬಳಲುತ್ತಿದ್ದನು, ಆಗಾಗ ಊಟಕ್ಕೂ ಕಷ್ಟಪಡುತ್ತಿದ್ದನು. ಇದನ್ನು ಗಮನಿಸಿದ ಕೃಷ್ಣನು ತನ್ನ ಪಾಲಿನ ಆಹಾರವನ್ನು ಅವನೊಂದಿಗೆ ಹಂಚಿಕೊಳ್ಳುತ್ತಿದ್ದನು. ಅವರ ನಡುವಿನ ಬಾಂಧವ್ಯ ದಿನದಿಂದ ದಿನಕ್ಕೆ ಬೆಳೆಯಿತು. ಕೃಷ್ಣನಿಗೆ ಸುದಾಮನ ಸರಳತೆ ಮತ್ತು ಒಳ್ಳೆಯ ಗುಣಗಳು ಬಹಳ ಇಷ್ಟವಾಗಿದ್ದವು. ಸುದಾಮನಿಗೂ ಕೃಷ್ಣನ ಪ್ರೀತಿ ಮತ್ತು ಕಾಳಜಿ ಎಂದರೆ ಅತೀವ ಪ್ರೀತಿ. ಗುರುಕುಲದ ಆ ದಿನಗಳು ಅವರ ಜೀವನದಲ್ಲಿ ಮರೆಯಲಾಗದ ನೆನಪುಗಳಾಗಿದ್ದವು. ವಿದ್ಯಾಭ್ಯಾಸ ಮುಗಿದ ನಂತರ ಕಾಲಚಕ್ರವು ಉರುಳಿತು. ಕೃಷ್ಣನು ದ್ವಾರಕೆಯ ರಾಜನಾದನು. ಅವನು ತನ್ನ ರಾಜ್ಯವನ್ನು ನ್ಯಾಯದಿಂದ ಮತ್ತು ದಯೆಯಿಂದ ಆಳುತ್ತಿದ್ದನು. ಅವನಿಗೆ ವೈಭವ, ಸಂಪತ್ತು ಎಲ್ಲವೂ ಇದ್ದವು. ಆದರೆ ಸುದಾಮನು ತನ್ನ ಊರಿನಲ್ಲಿಯೇ ಉಳಿದನು. ಅವನು ಬಡತನದಲ್ಲಿಯೇ ಜೀವನ ಸಾಗಿಸುತ್ತಿದ್ದನು. ಸಂಸಾರ ನಿರ್ವಹಣೆ ಮಾಡುವುದು ಅವನಿಗೆ ಬಹಳ ಕಷ್ಟವಾಗಿತ್ತು. ಅವನಿಗೆ ಅನೇಕ ಮಕ್ಕಳು. ಅವರ ಹಸಿವು ಮತ್ತು ಬಡತನವನ್ನು ನೋಡಿ ಸುದಾಮನ ಪತ್ನಿ ದುಃಖಿಸುತ್ತಿದ್ದಳು. ಒಂದು ದಿನ ಸುದಾಮನ ಪತ್ನಿ ಅವನನ್ನು ಕುರಿತು, ನಿಮ್ಮ ಬಾಲ್ಯದ ಗೆಳೆಯ ಕೃಷ್ಣನು ಈಗ ದ್ವಾರಕೆಯ ರಾಜನಾಗಿದ್ದಾನೆ. ನೀವು ಒಮ್ಮೆ ಅವನ ಬಳಿ ಹೋಗಿ ಸಹಾಯ ಕೇಳಬಾರದೆ ಎಂದು ಕೇಳಿದಳು. ಸುದಾಮನಿಗೆ ತನ್ನ ಗೆಳೆಯನನ್ನು ನೋಡಬೇಕೆಂಬ ಆಸೆ ಇದ್ದಳು ಖಾಲಿ ಕೈಯಲ್ಲಿ ಹೇಗೆ ಹೋಗುವುದು ಎಂದು ಸಂಕೋಚಪಡುತ್ತಿದ್ದನು. ಆದರೆ ಪತ್ನಿಯ ಒತ್ತಾಯಕ್ಕೆ ಮಣಿದು ಹೋಗಲು ಒಪ್ಪಿಕೊಂಡನು. ಸುದಾಮನು ದ್ವಾರಕೆಯ ಕಡೆಗೆ ಪ್ರಯಾಣ ಬೆಳೆಸಿದನು. ಹಳೆಯ ಮತ್ತು ಕೊಳಕು ಬಟ್ಟೆಗಳನ್ನು ಧರಿಸಿದ್ದನು. ದಾರಿ ತುಂಬ ನಡೆದು ದಣಿದಿದ್ದನು. ಹೇಗೋ ಕಷ್ಟಪಟ್ಟು ದ್ವಾರಕೆಯ ಅರಮನೆಯನ್ನು ತಲುಪಿದನು. ಅರಮನೆಯ ಭವ್ಯತೆ ಮತ್ತು ವೈಭವವನ್ನು ಕಂಡು ಅವನು ಬೆರಗಾದನು. ಅರಮನೆಯ ದ್ವಾರಪಾಲಕರು ಸುದಾಮನನ್ನು ತಡೆದರು. ಅವನ ಕಟ್ಟೆಯ ಮಲಿನ ವೇಷಭೂಷಣವನ್ನು ನೋಡಿ ಅವರು ಅವನನ್ನು ಒಳಗೆ ಬಿಡಲು ನಿರಾಕರಿಸಿದರು. ಆಗ ಸುದಾಮನು ಧೈರ್ಯದಿಂದ, ನಾನು ಶ್ರೀಕೃಷ್ಣನ ಬಾಲ್ಯದ ಗೆಳೆಯ, ನನ್ನ ಹೆಸರು ಸುದಾಮ ಎಂದು ಹೇಳಿದನು. ದ್ವಾರಪಾಲಕರಿಗ ನಗು ಬಂತು. ರಾಜನಿಗೆ ಇಂಥ ಬಡ ಸ್ನೇಹಿತನಿರಲು ಸಾಧ್ಯವೇ ಎಂದು ಅವರು ಗೇಲಿ ಮಾಡಿದರು. ಆದರೆ ಸುದಾಮನ ವಿಶ್ವಾಸವನ್ನು ಕಂಡು ಒಬ್ಬ ದ್ವಾರಪಾಲಕನು ಒಳಗೆ ಹೋಗಿ ಕೃಷ್ಣನಿಗೆ ಸುದಾಮನ ಆಗಮನದ ಸುದ್ದಿಯನ್ನು ತಿಳಿಸಿದನು.
ಸುದಾಮ ಬಂದಿದ್ದಾನೆ ಎಂಬ ಸುದ್ದಿ ಕೇಳಿದ ಕೂಡಲೇ ಶ್ರೀಕೃಷ್ಣನು ಸಿಂಹಾಸನದಿಂದ ಎದ್ದು ಓಡಿ ಬಂದನು. ತನ್ನ ಬಾಲ್ಯದ ಗೆಳೆಯನನ್ನು ಕಂಡ ಕೂಡಲೇ ಅವನನ್ನು ತಬ್ಬಿಕೊಂಡನು. ಕೃಷ್ಣನ ಕಣ್ಣಲ್ಲಿ ಆನಂದ ಬಾಷ್ಪಗಳು ಉದುರಿದವು. ಅರಮನೆಯಲ್ಲಿದ್ದವರೆಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ರಾಜನು ಒಬ್ಬ ಬಡ ವ್ಯಕ್ತಿಯನ್ನು ಹೀಗೆ ಆದರದಿಂದ ಬರಮಾಡಿಕೊಳ್ಳುತ್ತಿರುವುದನ್ನು ನೋಡಿ ಅವರಿಗೆ ಅಚ್ಚರಿಯಾಯಿತು. ಕೃಷ್ಣನು ಸುದಾಮನನ್ನು ಗೌರವದಿಂದ ಒಳಗೆ ಕರೆದುಕೊಂಡು ಹೋದನು. ಅವನಿಗೆ ಕುಳಿತುಕೊಳ್ಳಲು ಆಸನವನ್ನು ನೀಡಿದನು ಮತ್ತು ಸ್ವತಃ ಅವನ ಪಾದಗಳನ್ನು ತೊಳೆದನು. ರುಕ್ಮಿಣಿ ದೇವಿ ಮತ್ತು ಸತ್ಯಭಾಮದೇವಿಯರು ಕೂಡ ಸುದಾಮನಿಗೆ ನಮಸ್ಕರಿಸಿದರು. ಕುಶಲೋಪರಿ ವಿಚಾರಿಸಿದ ನಂತರ ಕೃಷ್ಣನು ಸುದಾಮನನ್ನು ಕುರಿತು, "ಗೆಳೆಯ, ನೀನು ನನಗೆ ಏನನ್ನಾದರೂ ತಂದಿದ್ದೀಯಾ?" ಎಂದು ಪ್ರೀತಿಯಿಂದ ಕೇಳಿದನು. ಸುದಾಮನು ನಾಚಿಕೆಯಿಂದ ತಾನು ತಂದಿದ್ದ 4 ಹಿಡಿ ಅವಲಕ್ಕಿಯನ್ನು ಬಚ್ಚಿಟ್ಟುಕೊಳ್ಳಲು ಪ್ರಯತ್ನಿಸಿದನು. ಆದರೆ ಕೃಷ್ಣನು ಅವನ ಕೈಯಿಂದ ಆ ಬಟ್ಟೆಯನ್ನು ಕಿತ್ತುಕೊಂಡನು. ಆಶ್ಚರ್ಯ ಪಡಬೇಡಿ ವೀಕ್ಷಕರೇ, ಆ ಬಡ ಗೆಳೆಯ ತನ್ನ ಪ್ರೀತಿಯ ಸಂಕೇತವಾಗಿ ತಂದಿದ್ದ ಆ ಸಣ್ಣ ಕಾಣಿಕೆಯನ್ನು ಕೃಷ್ಣನು ಬಹಳ ಸಂತೋಷದಿಂದ ಸ್ವೀಕರಿಸಿದನು. ಅವನು ಒಂದು ಹಿಡಿ ಅವಲಕ್ಕಿಯನ್ನು ತಿಂದನು ಮತ್ತು "ಆಹಾ, ಎಂಥ ರುಚಿ" ಎಂದು ಉದ್ಗರಿಸಿದನು. ನಂತರ ಇನ್ನೊಂದು ಹಿಡಿಯನ್ನು ತಿನ್ನಲು ಮುಂದಾದನು. ರುಕ್ಮಿಣಿ ದೇವಿಯು ಕೃಷ್ಣನನ್ನು ತಡೆದು, "ಪ್ರಭು, ಇಷ್ಟೇ ಸಾಕು, ನಿಮ್ಮ ಕರುಣೆಯು ಈಗಾಗಲೇ ಅವನಿಗೆ ಲಭಿಸಿದೆ" ಎಂದು ಹೇಳಿದಳು. ಸುದಾಮನು ದ್ವಾರಕೆಯಲ್ಲಿ ಕೆಲವು ದಿನಗಳ ಕಾಲ ಕೃಷ್ಣನ ಆತಿಥ್ಯವನ್ನು ಸ್ವೀಕರಿಸಿದನು. ಆದರೆ ತನ್ನ ಬಡತನದ ಬಗ್ಗೆ ಕೃಷ್ಣನಿಗೆ ಹೇಳಲು ಧೈರ್ಯ ಬರಲಿಲ್ಲ. ಯಾವುದೇ ಸಹಾಯವನ್ನು ಕೇಳದೆ ಅವನು ತನ್ನ ಊರಿಗೆ ಹಿಂತಿರುಗಿದನು. ಸುದಾಮನು ತನ್ನ ಊರಿಗೆ ಬಂದಾಗ ಅವನಿಗೆ ದೊಡ್ಡ ಆಶ್ಚರ್ಯ ಕಾದಿತ್ತು. ಅವನ ಹಳೆಯ ಗುಡಿಸಲು ಇದ್ದ ಜಾಗದಲ್ಲಿ ಭವ್ಯವಾದ ಅರಮನೆಯೊಂದು ಎದ್ದು ನಿಂತಿತ್ತು. ಅವನ ಮಕ್ಕಳು ಸುಂದರವಾದ ಬಟ್ಟೆಗಳನ್ನು ಧರಿಸಿದ್ದರು ಮತ್ತು ಮನೆಯಲ್ಲಿ ಎಲ್ಲ ರೀತಿಯ ಸಂಪತ್ತು ತುಂಬಿತು. ಸುದಾಮನಿಗೆ ಆಗ ಕೃಷ್ಣನ ಕರುಣೆಯ ಅರಿವಾಯಿತು. ತನ್ನ ಗೆಳೆಯನಿಗೆ ಸಹಾಯ ಮಾಡಬೇಕೆಂದು ಕೃಷ್ಣನು ನಿರ್ಧರಿಸಿದ್ದನು. ಆದರೆ ಅವನ ಗೌರವಕ್ಕೆ ಧಕ್ಕೆ ಬರದಂತೆ ಅದನ್ನು ನೀಡಿದನು. ಸುದಾಮನು ತನ್ನ ಗೆಳೆಯನಿಗೆ ಮನಸ್ಸಿನಲ್ಲಿಯೇ ಕೃತಜ್ಞತೆಗಳನ್ನು ಸಲ್ಲಿಸಿದನು. ಕೃಷ್ಣ ಮತ್ತು ಸುದಾಮರ ಈ ಕಥೆ ನಮಗೆ ನಿಜವಾದ ಸ್ನೇಹದ ಮಹತ್ವವನ್ನು ತಿಳಿಸುತ್ತದೆ. ಸ್ಥಾನ, ಸಂಪತ್ತು ಅಥವಾ ಬಡತನವು ನಿಜವಾದ ಸ್ನೇಹಕ್ಕೆ ಎಂದಿಗೂ ಅಡ್ಡಿಯಾಗುವುದಿಲ್ಲ. ಪ್ರೀತಿ, ವಿಶ್ವಾಸ ಮತ್ತು ಪರಸ್ಪರ ಕಾಳಜಿಯೇ ಸ್ನೇಹದ ನಿಜವಾದ ಅಡಿಪಾಯ. ಕೃಷ್ಣನು ತನ್ನ ಭಕ್ತ ಮತ್ತು ಸ್ನೇಹಿತ ಸುದಾಮನಿಗೆ ಹೇಗೆ ಸಹಾಯ ಮಾಡಿದನೆಂಬುದು ಭಗವಂತನ ಕರುಣೆಗೆ ಒಂದು ದೊಡ್ಡ ಉದಾಹರಣೆ. ವೀಕ್ಷಕರೇ, ಈ ಕಥೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇವೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.